ಎಲ್ರಿಗೂ ನಮಸ್ತೆ. ಗುಲ್ಬರ್ಗ ಸೆರಾಕೇರ್ ಸೆಂಟರ್ ಇಂದ ಮಾತಾಡ್ತಾ ಇರೋದು. 5 ದಿನದಲ್ಲಿನೇ ಬೆಸ್ಟ್ ಆಗಿ ರಿಸಲ್ಟ್ ನ ತಗೊಂಡಿದ್ದಾರೆ ಸಿಸ್ಟರು. ಅದ್ರ ಜೊತೆಗೆ ಅಮ್ಮ ಮತ್ತೆ ಸಿಸ್ಟರ್ ರೆಗ್ಯುಲರ್ ಆಗಿ ಬಂದು ಥೆರಪಿನ ಮಾಡ್ತಾ ಇದ್ದಾರೆ. ಅವರಿಗೆ ಸೆರಾಕೇರ್ ಬರೋಕ್ಕಿಂತ ಮುಂಚೆ ಏನೆಲ್ಲ ಸಮಸ್ಯೆಗಳಿತ್ತು, ಸೆರಾಕೇರ್ ಬಂದಾದ್ಮೇಲೆ 5 ದಿನದಲ್ಲಿನೇ ಏನೆಲ್ಲ ಮಿರಕಲ್ ಆಗಿ ರಿಸಲ್ಟ್ ಸಿಕ್ಕಿದೆ ಅಂತ ಕೇಳೋಣ ಬನ್ನಿ. ಅಮ್ಮ ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು ಅಮ್ಮ?
ವಿಜಯಲಕ್ಷ್ಮಿ.
ವಿಜಯಲಕ್ಷ್ಮಿ ಅಮ್ಮ, ನೀವೆಲ್ಲಿಂದ ಸೆರಾಕೇರ್ ಬರ್ತಾ ಇರೋದು?
ನಾವು ಇದು ಸಂಗಮೇಶ್ವರ ಕಾಲೋನಿಯಿಂದ, SP college.
ಏನ್ ಸಮಸ್ಯೆಗೋಸ್ಕರ ಬರ್ತಾ ಇದ್ರಮ್ಮ?
ಥೈರಾಯ್ಡ್ ಇತ್ತು, ಕಾಲು ಬೇನಿ, ಹಿಂಡಿ ಬೇನಿ, ಇವೆಲ್ಲ ಸಮಸ್ಯೆ ಇದೆ. ಚಕ್ಕರ್ ಬರ್ತಿತ್ತು ಜಗ್ಗಿ. ಚಕ್ಕರೆ ಫುಲ್ ನಿಂತು ಬಿಟ್ಟದ, ಚಕ್ಕರ್ದು ಏನೂ ಇಲ್ಲ.
ಓಕೆ ಅಮ್ಮ. ನಿಮ್ ಫ್ಯಾಮಿಲಿಯಿಂದ ಎಷ್ಟು ಜನ ಬರ್ತಾ ಇದ್ರಮ್ಮ?
ನಾವು 3 ಜನ ಬರ್ತಿದ್ದೀವಿ.
3 ಜನ ಬರ್ತಾ ಇದ್ದೀರಾ.
ನಮ್ಮ ಅಮ್ಮ, ನಾನು, ನನ್ನ ಮಗಳು.
ನಿಮ್ ಮಗಳಿಗೆ ಏನೆಲ್ಲ ಸಮಸ್ಯೆ ಇದೆ?
ಸ್ಕಿನ್ ಅಲರ್ಜಿ ಆಯ್ತು.
ಯಾವಾಗಿಂದ ಸಮಸ್ಯೆ?
ಒಂದು ವರ್ಷ ಆಯ್ತದು ಸ್ಕಿನ್ ಅಲರ್ಜಿ ಆಗಿ.
ಒಂದು ವರ್ಷದಿಂದ ಇದೆ. ಸೊ ಇದಕ್ಕೋಸ್ಕರ ಏನೆಲ್ಲ ಮಾಡಿದಿರಮ್ಮ ನೀವು?
ಎಲ್ಲ ಹಾಸ್ಪಿಟಲ್, ಅದು ಆಯುರ್ವೇದಿಕ ಎಲ್ಲ ಮಾಡೀನಿ ಖರೆ, ಅಂದ್ರೆ ಭೀ ಕಮ್ಮಾಗಿಲ್ಲ.
ಯಾವ್ಯಾವ ಕಡೆ ಎಲ್ಲ ತೋರಿಸಿದ್ದೀರಾ?
ಇಲ್ಲೇ ESI ಆಯಿತು, ಜಗತ್ ಸರ್ಕಲ್ದಾಗ ಸ್ಕಿನ್ ಇದು ಫೇಶಿಯಲ್ ಇದ್ದಲ್ಲಿ ತೋರ್ಸಿವಿ, ಕಮ್ಮಾಗಿಲ್ಲ.
ಸ್ಕಿನ್ ಅಲರ್ಜಿ ಅಂತ ಹೇಳಿದ್ರಲ್ವಾ, ಸ್ಕಿನ್ ಅಲರ್ಜಿಯಲ್ಲಿ ಯಾವ ತರ ಸಮಸ್ಯೆ ಆಗಿದೆ ಸಿಸ್ಟರ್ ಅವರಿಗೆ?
ಸಣ್ಣ ಗುಳ್ಳಿ ಗುಳ್ಳಿ ಆಗೋದು, ಅದು ತುರಿಕೆ ಕೊಡೋದು, ರಕ್ತ ಬರೋದು. ಅದರ್ಲಿಂದ ರಕ್ತ ಬತ್ತಂದ್ರೆ ಮತ್ತೊಂದು ಕಡೆ ಇದು ಹಾಕಿಸಿದ್ರೆ ಮತ್ತೆ ಅಲರ್ಜಿ ಆಗ್ತಿತ್ತು. ಹಿಂಗೆ ಮೈ ಮುಟ್ಟಿದ್ರೆ ಫುಲ್ ಮುಳ್ಳು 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 ಅಂಟುತ್ತಿತ್ತು. ಹಿಂಗೆ ಕೈಗೆ ಹಿಂಗೆ ನಾವು ಹಚ್ಚಿದ್ರೆ ಮುಳ್ಳು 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 ಅಂತಿತ್ತು ನಮಗೆ.
ಹ್ಮ್ ಹ್ಮ್ ಮತ್ತೆ ಕೈಗಳಿಗೂ.
ಫುಲ್ ಎಲ್ಲ. ಇವೆಲ್ಲ ಈ ಕಡೆ ಎಲ್ಲ ಫುಲ್ ದಮ್ ಇದು ಹಿಂಗೆ ಏನಂತಾರ, ಫುಲ್ ಫುಲ್.
ಸೆರಾಕೇರ್ ಬರೋಕ್ಕಿಂತ ಮುಂಚೆ
ಇನ್ನೂ ಜಾಸ್ತಿ ಇತ್ತು.
ಇನ್ನು ಜಾಸ್ತಿ.
ಜಾಸ್ತಿ ಇಲ್ಲೆಲ್ಲ ಇತ್ತು, ಇಲ್ಲಿ ಕಡಿಮೆ.
ಅಂದ್ರೆ ಸರ್, 15 ದಿನ ಥೆರಪಿ ಮಾಡೋದಕ್ಕಿಂತ ಮುಂಚೆ ಇನ್ನೂನು ಜಾಸ್ತಿ ಆಗಿತ್ತು, ಈ ಕಡೆ ಫುಲ್ ಆಗಿ ಇತ್ತು.
ಇಲ್ಲೆಲ್ಲ ಕಮ್ಮಿ.
ಇವಾಗ ಥೆರಪಿ ಮಾಡಿದ ನಂತರ ಇದು.
ಇಲ್ಲೆಲ್ಲ ಫುಲ್ ಗಂಟು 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 ಹಿಂಗೆ ದಪ್ಪ.
ಹ್ಮ್ ಹ್ಮ್ ಹ್ಮ್.
ಹಿಂಗೆ ಸಾಪ್ ಇರ್ತಿದ್ದಿಲ್ಲ.
ಇರ್ತಾ ಇರ್ಲಿಲ್ಲ.
ಗಂಟು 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 ಇಷ್ಟಿಷ್ಟು ದಪ್ಪ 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 ಗಂಟ.
ಹ್ಮ್ ಹ್ಮ್
ಎಲ್ಲ ಹಿಂಗೆ ಈ ತರ ಆಗ್ಬೇಕು ನೋಡ್ರಿ, ಈ ತರ.
ಹ್ಮ್ ಹ್ಮ್ ಈಗ ನೀವು ಹಾಸ್ಪಿಟಲ್ ಹೋದ ನಂತರ ತೋರಿಸಿದೀನಿ ಅಂತ ಹೇಳಿದ್ರಿ, ಅಲ್ಲಿ ಯಾವ್ಯಾವ ತರ ಟ್ರೀಟ್ಮೆಂಟ್ ನಿಮ್ಗೆ ಸಜೆಷನ್ ಮಾಡಿದ್ರು?
ಟೂಬ್ ಕೊಟ್ಟಿದ್ರು, ಆಯ್ತು, ಏನೋ ಎಣ್ಣೆ ಕೊಟ್ಟಿದ್ರು. ಅದು ಮಿಕ್ಸ್ ಮಾಡಿ ಹಚ್ಚಕ ಒಂದು ಮುಂಜಾನೆ 4, ಸಾಯಂಕಾಲ 4, ಮಧ್ಯಾಹ್ನ 4 ಗೋಲಿಗಳು ಕೊಟ್ಟಿದ್ರು, ಟ್ಯಾಬ್ಲೆಟ್ಗಳು.
ಹ್ಮ್ ಹ್ಮ್
ಅವು ನುಂಗರ್ದಾಗೆ ಆಕಿ ಒಲ್ ಅಂತಿದ್ವು. ಮತ್ತು ಬ್ಯಾಗ್ನಾಗ ಹಾಕಾಕಿ ಕಳಿಸ್ತಿದ್ದೆ. ಎಷ್ಟು ನುಂಗ್ತಿದ್ವೋ ಎಷ್ಟು ಬಿಡ್ತಿವೋ ಗೊತ್ತಿದ್ದಿಲ್ಲ.
ಇವಾಗ ನಿಮ್ ಮಗಳಿಗೆ ವಯಸ್ಸು ಎಷ್ಟಿದೆ ಅಮ್ಮ?
50.
15.
15, 16, 50.
15, 16 ವಯಸ್ಸಿದೆ. 15, 16 ವಯಸ್ಸಲ್ಲಿನೇ ಬಂದು ಒಂದ್ ದಿನಕ್ಕೆ 8 ಟ್ಯಾಬ್ಲೆಟ್ ನ ತಗೋಬೇಕಿತ್ತು.
ತಗೋತಿದ್ದು.
ಆ ಟ್ಯಾಬ್ಲೆಟ್ ನ ತಗೊಳ್ಳುವಾಗ, ಆಯಿಲ್ ಇಂದ ಮಸಾಜ್ ಮಾಡುವಾಗ ಏನಾದ್ರೂ ಇಂಪ್ರೂವ್ಮೆಂಟ್ ಸಿಕ್ತಮ್ಮ?
ಏನಾಗಿಲ್ಲ, ಮತ್ತೆ ಇನ್ನಷ್ಟು ಹೆಚ್ಚಿಗೆ ಆಗಿತ್ತು ಅದು. ಎಣ್ಣೆ ಹಚ್ಚಿದ್ರೆ ಮತ್ತೆಷ್ಟು ಅಲರ್ಜಿ ಹಾಕಿಸಿಂದ್ರ ಮತ್ತೆ ತುರ್ಕಿ ಜಾಸ್ತಿ. ಇವೆಲ್ಲ ಮೂತಿ ಎಲ್ಲ ಉಬ್ಬಿದ್ರು ಎಲ್ಲ ಸ್ಕಿನ್ ಅಲರ್ಜಿನಿಂದ.
ಟ್ಯಾಬ್ಲೆಟ್ ತಗೊಳ್ಳೋದ್ರಿಂದ.
ಸ್ಕಿನ್ ಅಲರ್ಜಿ ಅಂತ ಹೇಳಿದ್ರಿ, ರೆಗ್ಯುಲರ್ ಆಗಿ ಬಂದು ಥೆರಪಿ ಮಾಡಿದ್ರಿ. ಸ್ಟೀಮ್ ಥೆರಪಿಯಲ್ಲಿ ಬೆಸ್ಟ್ ಆಗಿ ರಿಸಲ್ಟ್ ಸಿಕ್ತು, ವಾಟರ್ಲಿನೂ ರಿಸಲ್ಟ್ ಸಿಕ್ತು, ಅಸಿಡಿಕ್ ವಾಟರ್, ಜೇಡ್ ವಾಟರ್ ಅಲ್ಲಿ.
ಹ್ಞೂ ಹ್ಞೂ
ಈಗ ನೋಡುವಂತ ಅಪ್ಪ ಅಮ್ಮಂದ್ರಿಗೆಲ್ಲ ಬಂದು ಏನ್ ವಿಷಯ ಅಂತಂದ್ರೆ, ಸಾಕಷ್ಟು ಜನ ಬಂದು ಸ್ಕಿನ್ನಿಗೋಸ್ಕರನೇ ಅಂತ ಪಾರ್ಲರ್ ಹೋದೆ, ಅಲ್ಲಿ ಹೋದೆ, ಇಲ್ಲಿ ಹೋದೆ, ಆ ಟ್ರೀಟ್ಮೆಂಟ್ ನ ಯೂಸ್ ಮಾಡಿದೆ, ಈ ಟ್ರೀಟ್ಮೆಂಟ್ ನ ಯೂಸ್ ಮಾಡಿದೆ, ಹಾಗೆ ಹೀಗೆ ಅಂತ ಮಾಡ್ತಾ ಬರ್ತಾರೆ. ಸೊ ಆ ತರ ಮಾಡೋದ್ರಿಂದ ಆಲ್ಮೋಸ್ಟ್ ಏನಾಗುತ್ತೆ, ಸೈಡ್ ಎಫೆಕ್ಟ್ ಹಾಕೋತಾ ಬರುತ್ತೆ. ರೆಗ್ಯುಲರ್ ಆಗಿ ಸ್ಟೀಮ್ ಥೆರಪಿ ತಗೊಳ್ಳಿ ಅಂತ ಹೇಳ್ತೀವಿ. ಈಗ ಪಾರ್ಲರ್ ಹೋಗೋದು ಬೆಸ್ಟ್ ಆಗಿದೆ ಅಂತ ಹೇಳ್ತೀರಾ, ಇಲ್ಲ ನ್ಯಾಚುರಲ್ ಆಗಿ ಸ್ಟೀಮ್ ಥೆರಪಿ ಮಾಡೋದು ಬೆಸ್ಟ್ ಅಂತ?
ನ್ಯಾಚುರಲ್ ಆಗಿ ಸ್ಟೀಮ್ ಥೆರಪಿ ಇರೋದು ಬೆಸ್ಟ್. ನ್ಯಾಚುರಲ್ ಆಗಿ ಸ್ಟೀಮ್ ಥೆರಪಿ ತೊಗೊಳೋದು ಬೆಸ್ಟ್.
ಬೆಸ್ಟ್ ಅಂತ ಹೇಳ್ತಾರೆ. ಸಿಸ್ಟರ್ ವಯಸ್ಸು ಅನ್ನುವಾಗ ಇವಾಗ 15-16 ವಯಸ್ಸಿದೆ. ಈ ವಯಸ್ಸಲ್ಲಿ ಹೆಚ್ಚಾಗಿ ಟ್ಯಾಬ್ಲೆಟ್ ತಗೊಳ್ಳೋ ಹಾಗಿಲ್ಲ. ಆದ್ರೂ ಸಮಸ್ಯೆ ಕಡಿಮೆ ಆಗ್ಬೇಕು ಅಂತ ಒಂದು ದಿನಕ್ಕೆ 8 ಟ್ಯಾಬ್ಲೆಟ್ ನ ತಗೋತಾ ಇದ್ರು. ಟ್ಯಾಬ್ಲೆಟ್ ತಗೊಂಡಾದ್ಮೇಲೆ ಮತ್ತೆ ಸೈಡ್ ಎಫೆಕ್ಟ್ ಎಲ್ಲ ಸ್ಟಾರ್ಟ್ ಆಯ್ತು. ಅದ್ರ ಜೊತೆಗೆ ಬಂದು ಇವಾಗ ನೀವು ಹತ್ತತ್ರ 2 ಲಕ್ಷದವರೆಗೂ ಕೂಡ ಖರ್ಚು ಮಾಡಿದ್ರಿ. ಖರ್ಚು ಮಾಡಿದ್ರು ಕೂಡ ರಿಸಲ್ಟ್ ಸಿಗ್ಲಿಲ್ಲ. ರೆಗ್ಯುಲರ್ ಆಗಿ ಸರಾಕೇರಿಗೆ ಬಂದು ಥೆರಪಿ ಮಾಡೋದ್ರಿಂದ ಜೇಡ್ ಸ್ಟೀಮ್ ಥೆರಪಿ ಆಗಿರ್ಬೋದು, ಜೇಡ್ ಮ್ಯಾಟ್ ಥೆರಪಿ ಆಗಿರ್ಬೋದು, ಮತ್ತೆ ಜೇಡ್ ಅಲ್ಕಲೈನ್ ವಾಟರ್ ಅಲ್ಲಿ ಬಂದು ಆಸಿಡಿಕ್ ವಾಟರ್ ಅಲ್ಲಿ ಆಗಿರ್ಬೋದು, ಇದ್ರೆಲ್ಲದ್ರಲ್ಲೂ ಕೂಡ ಬೆಸ್ಟ್ ಆಗಿ ರಿಸಲ್ಟ್ ನ ತಗೊಂಡಿದ್ದೀರಾ. ಇವಾಗ ಹೇಗ್ ಅನಿಸ್ತಾ ಇದೆ ನಿಮ್ಗೆ? ಖುಷಿ ಆಗ್ತಾ ಇದೆನಾ?
ಭಾಳ ಖುಷಿ ಅನಿಸ್ತದ. ಇದು ಏನಂತಾರ, ಸ್ಟಾರ್ ಕೊಟ್ಟಂಗೆ.
ಹ್ಮ್ ಹ್ಮ್
ಇದಕ್ಕೆ ಏನಂತಾರ, ಇದು ಸರಕೆಗೆ ಸ್ಟಾರ್ ಸ್ಟಾರ್ ಕೊಟ್ಟಂಗ.
ಹ್ಮ್ ಹ್ಮ್
ನಾ ಏನು ಹೇಳ್ಬೇಕನ್ನೋದು ಸ್ಟಾರ್ ಮೂಲಕನೇ ಹೇಳ್ಬೇಕನ್ನೋದು.
ಹ್ಮ್
ನನ್ನ ಮಗಳಿಂದ ನಮ್ಗೆ ಜೀವನ ಸಿಕ್ಕದ ಅಂತ ಸ್ಟಾರ್ ಇದ್ದಂಗೆ ನಂದು ಇದು ಸರಕೆ.
ಹ್ಮ್ ಹ್ಮ್
1 ರೂಪಾಯಿ ಖರ್ಚಿಲ್ಲ, ಏನೂ ಇಲ್ಲ. ನಾ ನನ್ನ ಮಗಳಿಗೆ ನಾ ಹ್ಯಾಂಗೆ ಗೋಲಿ ಟ್ಯಾಬ್ಲೆಟ್ ಕೊಡ್ತಿದ್ದೆ, ನಾನು ಹ್ಯಾಂಗೆ ಹಚ್ತಿದ್ದೆ, ನನಗೆ ಕಷ್ಟ ಗೊತ್ತು.
ಹ್ಮ್ ಹ್ಮ್
ಅದರ್ಲಿಂದ ಈಗಂದ್ರೆ ಭಾಳ ಖುಷಿ ಅನಿಸ್ತಿದೆ. ಯಾರು ಈ ಥರ ಇತ್ತಂತಂದ್ರೆ ಭೀ ಎಲ್ಲಿ ಭೀ ಸಿಕ್ಕರ್ ಭೀ ಕೇಳ್ಕೊಂಡ್ ಕಿಸಿಂದ ನೀವು ಇದು ಮಾಡ್ರಿ. ನಮ್ಗೆ ಅಚಾನಕ್ ಸಿಕ್ತು ನಮ್ಗೆ ದೇವ್ರ ದಯೆಯಿಂದ. ಇಲ್ಲಿ ಸಿಕ್ಕಿದ್ರೆ ನಮ್ಗೆ ಸ್ಟಾರ್ ಸಿಕ್ಕಂಗೆ ಆಗ್ಯದ ನಮಗೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಮಗಳಿಗೆ ಭೀ ಆರಾಮಾಗ್ಯದ, ನಮಗೆ ಭೀ ಆರಾಮಾಗ್ಯದ.
ನಿಮಗೂ ಆರಾಮಾಗಿದೆ, ಸಿಸ್ಟರ್ಗೂ ಕೂಡ ಆರಾಮಾಗಿದೆ ಅಂತ ಹೇಳ್ತಾ ಇದ್ದೀರಾ.
ಆರಾಮಾಗ್ಯದ. ಆ್ಯಕ್ಟಿವ್ ಇದೆ. ನಾನು ಭಾಳ ಸುಸ್ತು, ನನ್ನ ಕೆಲಸ ಆಗ್ತಿದ್ದಿಲ್ಲ, ಏನೂ ಇಲ್ಲ.
ಹ್ಮ್
ಹಿಂಗೆ ಮಬ್ಬ ಇದ್ದಂಗೆ. ಒಂದು ಕೆಲಸ ಒಂದು ಕುಂತಲ್ಲೇ ನೀರು ಕುಡು ಅಂತಂದ್ರೆ ಇವರೇ ಅಂತಿದ್ರು, ಎದ್ದು ಮಾಡಮ್ಮ ನೀನು, ಎದ್ದು ಎದ್ದು ಕಿಸಿಂದ ತಗೋ ಅಂತ ಇವರೇ ಅಂತಿದ್ರು.
ಹ್ಮ್
ಈಗ ನಾನೇ ಎಲ್ಲ ಕೆಲಸ ಮಾಡ್ತೀನಿ ಅಂದ್ರೆ ಅವ್ರ ಕೆಲಸ ಮಾಡಲ್ಲ, ನಾನೇ ಮಾಡ್ಕೊಂಡು ಬರ್ತೀನಿ.
ಹ್ಮ್
ಜಲ್ದಿ ಏಳ್ರಿ ಅಂತೀನಿ ಅವ್ರಿಗೆ, ನಾನೇ ಮಾಡ್ಕೊಂಡು ಹೋಗ್ತೀನಿ, ನೀವು ಏಳ್ರಿ ಅಂತೀನಿ.
ಹ್ಮ್ ಹ್ಮ್ ಹ್ಮ್
ಅದನ್ನ 4 ದಿನ ಬಿಟ್ಟದಕ್ಕಾಗಿ ಮಮ್ಮಿ ನೀ ಯಾಕೆ ಇದು ಬಿಟ್ಟಿದಿ ಹೋಗ್ನಿ ಅಂತ ಇವ್ರು ಹುಡುಗಿಯರ್ ಅಂತಾರ.
ಹ್ಮ್ ಹ್ಮ್ ಹ್ಮ್
ಸ್ಕೂಲಿಗೆ ಮನ್ಯಾಗ ಒಂದೊಂದು ಸಲ ಇದು ಕೆಲಸ ಬಿಟ್ಟು ಬಂದಾಗ ಒಂದೊಂದು ಸಲ ಬಿಡ್ಬೇಕು ಅನ್ನಿಸ್ತದ.
ಹ್ಮ್
ನಾ ಎಲ್ಲ ಮಾಡ್ಕೋತೀನಿ, ನೀವು ಹೋಗ್ರಿ ಅಂತ ನಮ್ಮ ಹುಡುಗಿಯರ್ ಅಂತಾರ.
ಹ್ಮ್ ಹ್ಮ್
ಭಾಳ ಬೆಸ್ಟ್ ಇದು.
ಇವಾಗ ಲಾಸ್ಟ್ ಟೈಮ್ ಅಲ್ಲಿ ಹೇಳಿದ್ರಲ್ವಾ, ಈ ಪ್ರಾಬ್ಲಮ್ ಬರೋದ್ರಿಂದ ನನ್ ಮೇಲೂ ಕೂಡ ಅನುಮಾನ ಪಟ್ರು ಅಂತ ಹೇಳಿದ್ರಿ. ಅದು ಒಂದು ಸಂದರ್ಭ ಹೇಗಿತ್ತು?
ನಮ್ ಅದು ಸಂದರ್ಭ ಹೋಗಿ ಅಲ್ಲಿ ಏನು ಯುದ್ಧ ಮಾಡಂಗ ಕೆಲಸ ಆಗಿತ್ತದು. ಟೀಚರ್ ಅವರೆಲ್ಲ ಈ ಎಕ್ಸಾಮ್ ಅವ ಅಂತ ನಾನು ಬಿಟ್ಟೀನಿ. ಇಲ್ಲ ಅಂತಂದ್ರೆ ಅವು ಭಾಳ ದೊಡ್ಡ ಜಗಳ ಆದಂಗೆ ಆಗಿತ್ತದು.
ಹ್ಮ್
ಅದು ಏನಂತಾರ, ಏನ್ ನಾನೇ ಮಾಟ ಮಂತ್ರ ಮಾಡ್ಸೀನೇನೋ, ಹಾಂಗೇನೋ ಹಿಂಗೇನೋ ಅಂತಾರ. ನಾ ಹಂಗೆ ಅನ್ಕೊಂಡಿದ್ದಿಲ್ಲ ಇಲ್ಲ, ಇವರು ತೋರ್ಸ್ಯಾರ, ಅಲ್ಲಿ ಹೋಗಿದ್ದೇವು, ಹಿಂಗೆ ಹೇಳ್ಯಾರ ಅಂತ ಇಷ್ಟೇ ಅಂದದಕ್ಕಾಗಿ ಅವರು ಅವ್ರ ಮೈ ಮೇಲೆ ಹಾಕೊಂಡು ಈ ಥರ ಬದಲಾವಣೆ ಮಾಡಿದ್ರು.
ಹ್ಮ್
ನಾವು ಅಂದ್ರ ಭೀ ನಾ ತಲೆ ಹಾಕೊಂಡಿಲ್ಲ. ಇದು ನನ್ನ ಇದು ಸರಕ್ಕೆ ಬಂದ್ ಕೇಸಿ ನಮ್ಮ ಹುಡುಗಿಗೆ ನಾ ಆರಾಮ್ ಮಾಡ್ಕೊಂಡೀನಿ.
ಹ್ಮ್.
ಎಲ್ಲ ಆರಾಮಾಗ್ಯದ, ಎಲ್ಲ ಸರಿ ಆಗ್ಯದ.
ಹ್ಮ್.
ಭಾಳ ಸ್ಟಾರ್ ಇದ್ದಂಗೆ ಇದು.
ಲಕ್ ಇದೆ ಅಂತ. ಓಕೆ ಸಿಸ್ಟರ್, ನಿಮ್ಗೆ ಹೇಗೆ ಅನಿಸ್ತಾ ಇದೆ? ಖುಷಿ ಆಗ್ತಾ ಇದೆಯಲ್ಲ ಥೆರಪಿ ಮಾಡೋದ್ರಿಂದ? ಸಮಸ್ಯೆ ಎಲ್ಲಾನು ಕೂಡ ಕಡಿಮೆ ಆಗಿದೆ?
ಕಡಿಮೆ ಆಗಿದೆ.
ಹೇಗೆ ಅನಿಸ್ತಾ ಇದೆ?
ತುಂಬಾ ಖುಷಿ ಆಗ್ತಿದೆ. ಬಟ್ ಸರಾಕೇರ್ ಬೆಸ್ಟು. ಎಲ್ಲರೂ ಸರಾಕೇರ್ ಬರಬೇಕು, ಥೆರಪಿ ಡೈಲಿ ತಗೋಬೇಕು. ಬೆಸ್ಟ್ ಸರಾಕೇರ್.
ಬೆಸ್ಟ್ ಆಗಿದೆ. ನೋಡಿದ್ರಲ್ವಾ ಅಪ್ಪ ಅಮ್ಮ, ಅಮ್ಮ ಹೇಳ್ತಾ ಇದ್ದಾರೆ. ಸೊ ನನ್ನ ಮಗಳು ಮುಂದಿನ ಜೀವನ ಚೆನ್ನಾಗಿರ್ಬೇಕು ಅಂತಂದ್ರೆ ಮಗಳಿಗೋಸ್ಕರ ನಾವ್ ಏನ್ ಮಾಡೋಕ್ಕೂ ಕೂಡ ರೆಡಿ ಆಗಿದ್ವಿ. ಲಕ್ಷ ಲಕ್ಷ ಖರ್ಚುನು ಕೂಡ ಮಾಡಿದ್ವಿ, ಟ್ಯಾಬ್ಲೆಟ್ನು ಕೂಡ ತಗೊಂಡಿದ್ವಿ ಅಂತ ಹೇಳಿದ್ರು. ಬಟ್ ಎಲ್ಲ ಕಡೆ ನೋಡುವಾಗ ರಿಸಲ್ಟ್ ಸಿಗ್ಲಿಲ್ಲ. ಯಾರೋ ಸರಾಕೇರ್ ಬಗ್ಗೆ ಹೇಳಿದ ನಂತರ ಸರಾಕೇರಲ್ಲಿ ಬಂದು ರೆಗ್ಯುಲರ್ ಆಗಿ ಥೆರಪಿನ ಮಾಡಿದ್ದಾರೆ. ಜೊತೆಗೆ ಜೇಡ್ ಸ್ಟೀಮ್ ಥೆರಪಿ ಜೊತೆಗೆ ಜೇಡ್ ಅಲ್ಕಲೈನ್ ವಾಟರ್ ಅಲ್ಲಿ ಬಂದು ಆಸಿಡಿಕ್ ವಾಟರ್ ಯೂಸ್ ಮಾಡೋದ್ರಿಂದ ಸ್ಕಿನ್ನಿಗೆ ಸಂಬಂಧಪಟ್ಟ ಸಮಸ್ಯೆ ಎಲ್ಲ ಏನಾಗಿದೆ, ಪೂರ್ತಿಯಾಗಿ ಗುಣವಾಗಿದೆ ಅಂತ ಹೇಳ್ತಾ ಇದ್ದಾರೆ. ನೀವು ಕೂಡ ಹಾಗೆ ರೆಗ್ಯುಲರ್ ಆಗಿ ಬನ್ನಿ, ರೆಗ್ಯುಲರ್ ಆಗಿ ಬಂದು ಥೆರಪಿನ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ಒಳ್ಳೆ ವಿಷಯ ಹೇಳಿದ ಸಿಸ್ಟರ್ಗೆ ಮತ್ತೆ ಅಮ್ಮಗೆ ನಮ್ಮ ಕಡೆಯಿಂದ ನಿಮ್ಮ ಕಡೆಯಿಂದ ಧನ್ಯವಾದಗಳು. Thank you ಅಮ್ಮ, thank.